ಅಗಸೆ, ನುಗ್ಗೆ, ಆಲುವಾಣ ಈ ತರದ. ಆಮೇಲೆ ಒಂದೊಂದೇ ಹಾಕ್ಬೇಡಿ ಅದನ್ನೂ. ನಾ ಅನ್ನೋದೇನು ಅಂತಾರೆ, ಈ ಡ್ವಾರ್ಫ್ ವೆರೈಟಿ ಬೆಳಿಬೇಡಿ ಬೆಳೆ, ನಿಮ್ಮ ಆಯುಸ್ ಎಷ್ಟ ಅಂತ ಯೋಚನೆ ಮಾಡ್ಕೊಳ್ಳಿ ಫಸ್ಟ್. ಏನ್ ಮೂರ್ ಮೂರ್ ಸಾವಿರ ವರ್ಷ ಇದ್ದಾರೆ, ತಿಂಗಳಿಗೆ ನಲವತ್ತರಿಂದ ಐವತ್ ಸಾವಿರ ರೂಪಾಯಿ ಎಳ್ನೀರು ಕೊಡ್ತೀವಿ ನೂರ ಇಪ್ಪತ್ತು ಗಿಡಕ್ಕೆ, ನಲವತ್ತು ದಿನಕ್ಕೆ ಒಂದ್ಸತಿ. ಆಮೇಲೆ ಡ್ವಾರ್ಫ್ ಅಂದ್ರೆ ಅದೇನ್ ಭಕ್ತ ಮಾರ್ಕಂಡೆ ಅನ್ಕೊಂಡಾಗ ಮೂರ್ ಅಡಿಲೇ ಇರಲ್ಲ, ಅದು ಬೆಳತ್ತ.
ಬೆಳೀತಾ ಇರುತ್ತೆ. ಹೌದು.
ಇವೆಲ್ಲ ಹೇಗೆ ಅಂತಾರೆ, ಇಲಾಚಿ ಎಸಸ್ ಹಾಕಿದಾಗ ಬೆಳಿಗ್ಗೆ ಹಿಂಡಿ ಬೂಸ ಕೊಡ್ಬೇಕು, ಸಂಜೆ ಕರ್ಕೋಬೇಕು, ಸಂಜೆ ಕೊಡ್ಬೇಕು, ಸಾಯಂಕಾಲ ಕರ್ ಬೆಳಗ್ಗೆ ಕರ್ಕೋಬೇಕು. ಈಗ ಇವಕ್ಕೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ನೀರು ಗೊಬ್ಬರ ಕೊಡಿ. ಸೊ ನಾನದು T ಇಂಟು D ಅಂತ ಅದ. T ಇಂಟು D ಅಂತಂದ್ರೆ ಕಾಯಿ ಎಳ್ನೀರು ಎರಡು ಆಗ ಅಂತದ್ದು. ಅಗಸೆ ಬೇಗ ಡಿಕಂಪೋಸ್ಟ್ ಆಯ್ತದೆ, ಅದೇ ಗ್ಲಿಸ್ರಿಡಿಯ ಬೇಗ ಡಿಕಂಪೋಸ್ಟ್ ಆಗಲ್ಲ. ಆಮೇಲೆ ತೆಂಗಿನೀಗ ನೀವು ಆಂಧ್ರದವ್ರು ಬಂದ್ರೆ ಹನ್ನೆರಡು ಅಡಿಗೆ ತೆಂಗು ನೆಡಿಸ್ತಾರ, ಮೂವತ್ತಡಿಗಿಂತ ಯಾವ ಕಾರಣಕ್ಕೂ ತೆಂಗು ನೆಡಬೇಡಿ. ನೈಟ್ರೋಜನ್ ಫಿಕ್ಸೇಷನ್ಗೆ ಗ್ಲಿಸರಿಡಿ ಹಾಕಿ, ಗ್ಲಿಸರಿಡಿ ಹಾಕಿ, ಊರೆಲ್ಲ ಗ್ಲಿಸರಿಡಿ ಐದು ವರ್ಷ ಆರು ವರ್ಷ ಆದ್ಮೇಲೆ ಅದ್ರ ಬುಡ ಏಳು ಆಳು ತಬ್ಬರು ತಬ್ಬಾರ್ದು, ಅಪಾಟೆ ಆಗೋಯ್ತು. ಟೀಕ್ ಹಾಕೋದ್ರಿಂದ ಆ ಟೀ ಬಾರ್ಡ್ರಲ್ಲಿ ಇರೋ ಯಾವ ತೆಂಗಿನ ಮರ ಕಾಯಿ ಬಿಡಲ್ಲ. ನೀವೇನಪ್ಪಾ ಅಂತಾರ, ಆ ನುಗ್ಗೆ ಸೊಪ್ಪನ್ನ ನೀವು ಯುಟಿಲೈಸ್ ಮಾಡ್ಕೋಬೋದ ಹೊರತು ಕಾಯಿ ಬಿಡುತ್ತೆ ಅನ್ನೋ ಭ್ರಮೆ ಬೇಡ. ಯಾಕಂದ್ರೆ ಶೀತ ಜಾಸ್ತಿ ಆದ್ರೆ ಅದು ಹೂವು ಎಲೆ ಎಲ್ಲ ಉದುರೋಯ್ತದೆ. ಆಮೇಲೆ ನಮ್ಗೇನಾಗೋಗದೆ ಅಂತಂದ್ರೆ ಎಲ್ಲರಿಗೂ ಹುಚ್ಚು ಬೆಪ್ಪು ಮೊಲ್ಲಗರ ಒಬ್ ಮಾಡೋದನ್ನೇ ಒಬ್ ಎಲ್ಲ ಅದನ್ನೇ ಫಾಲೋ ಮಾಡೋದು. ಕುರಿಗಳು ಒಂದ್ರೊಂದ್ ಮೂಸ್ಕೊಂಡು ಹೋಯ್ತಾವಲ್ಲ ಹಿಂದ್ ಗುಂಟ, ಹಂಗೆ ಅದನ್ನೇ ಮಾಡೋದು. ಹಾ ಸೊ ಈಗ ನುಗ್ಗೆನಿಗೆ ಎಲ್ರು ಕೂಡ ಕಾಮನ್ ಆಗಿ ತೆಂಗಿನ ತೋಟದೊಳಗೆ ಇದ್ರೊಳಗೆ ಹಾಕ್ಬೇಕು ಅಂತಂತೀರ, ಖಂಡಿತ ಅದು ಕಾಯಿ ಬಿಡಲ್ಲ. ನೀರ್ ಜಾಸ್ತಿ ಕೊಟ್ರೆ ಹೂವೆಲ್ಲ ಉದುರೋಯ್ತದೆ. ಸೊ ನೀವೇನಪ್ಪಾ ಅಂತಾರೆ, ಆ ನುಗ್ಗೆ ಸೊಪ್ಪನ್ನ ನೀವು ಯುಟಿಲೈಸ್ ಮಾಡ್ಕೋಬೋದ ಹೊರತು ಕಾಯಿ ಬಿಡುತ್ತೆ ಅನ್ನೋ ಭ್ರಮೆ ಬೇಡ. ಯಾಕಂದ್ರೆ ಶೀತ ಜಾಸ್ತಿ ಆದ್ರೆ ಅದು ಹೂವು ಎಲೆ ಎಲ್ಲ ಉದುರೋಯ್ತದೆ. ಅದೇ ತಮಿಳ್ನಾಡಲ್ಲಿ ಡ್ರೈ ಲ್ಯಾಂಡ್ ಅಲ್ಲಿ ಬೆಳೀತಾರೆ, ವರ್ಷಕ್ಕೆ ಎರಡ್ ಸತಿ ಕ್ರಾಪ್ ಬರ್ತದೆ. ಆಮೇಲೆ ನಮ್ಗೇನಾಗೋಗದೆ ಅಂತಂದ್ರೆ ಎಲ್ಲರಿಗೂ ಹುಚ್ಚು ಬೆಪ್ಪು ಮೊಲ್ಲಗರ ಒಬ್ ಮಾಡೋದನ್ನೇ ಒಬ್ ಎಲ್ಲ ಅದನ್ನೇ ಫಾಲೋ ಮಾಡೋದು. ಕುರಿಗಳು ಒಂದ್ರೊಂದ್ ಮೂಸ್ಕೊಂಡು ಹೋಯ್ತಾವಲ್ಲ ಹಿಂದ್ ಗುಂಟ, ಹಂಗೆ ಅದನ್ನೇ ಮಾಡೋದು. ಸೊ ನಮ್ಗ ಅರ್ಥ ಆಗಿರೋದೇನು ಅಂತಂದ್ರೆ ಈಗ ಆ ನೈಟ್ರೋಜನ್ ಫಿಕ್ಸೇಷನ್ಗೆ ಗ್ಲಿಸರಿಡಿ ಹಾಕಿ, ಗ್ಲಿಸರಿಡಿ ಹಾಕಿ, ಊರೆಲ್ಲ ಗ್ಲಿಸರಿಡಿ ಐದು ವರ್ಷ ಆರು ವರ್ಷ ಆದ್ಮೇಲೆ ಅದ್ರ ಬುಡ ಏಳು ಆಳು ತಬ್ಬರು ತಬ್ಬಾರ್ದು, ಅಪಾಟೆ ಆಗೋಯ್ತು ತೋಟದೊಳಗಡೆ. ಪುನಃ ಅದು ತನ್ನ ಬಾಡಿ ಮ್ಯಾನೇಜ್ಮೆಂಟ್ ಮಾಡೋದ್ ಕಲ್ತ್ಕೊಂಡದ ಹೊರತು ನಿಮ್ಮನ್ನ ಮ್ಯಾನೇಜ್ ಮಾಡಿ ನೀವು ಅನ್ಕೊಂಡ್ರ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮಾಡಲ್ಲ ಅದು. ಅದಕ್ಕೆ ಪರ್ಯಾಯ ಈ ನುಗ್ಗೆ ಮತ್ತೆ ಆಲುವಾಣ. ಆಲುವಾಣ ತರದ್ರೆ ಬೇಗ ಡಿಕಂಪೋಸ್ಟ್ ಆಯ್ತದೆ, ಅಗಸೆ ಬೇಗ ಡಿಕಂಪೋಸ್ಟ್ ಆಯ್ತದೆ. ಅದೇ ಗ್ಲಿಸರಿಡಿಯ ಬೇಗ ಡಿಕಂಪೋಸ್ಟ್ ಆಗಲ್ಲ. ಅಲ್ಲ ಅಲ್ಲ, ಆಲುವಾಣ ಬೇರೆ, ಪಾರ್ವಳ ಪಾರ್ವಳ ಅಂತೀವಲ್ಲ ಅದು. ಅದರಲ್ಲಿ ಬಾಡಿನಲ್ಲಿ ಫೈಬರ್ ಕಂಟೆಂಟ್ ಇಲ್ಲದೆ ಇರೋದ್ರಿಂದ ವಿತ್ ಇನ್ ಟೂ ತ್ರೀ ಮಂತ್ಸ್ ಅಲ್ಲಿ ಅದು ಡಿಕಂಪೋಸ್ಟ್ ಆಗ್ಬಿಡುತ್ತೆ. ಆಲುವಾಣ ಅಂತ ಕರಿತೀವಿ, ಪಾರ್ವಳ ಪಾರ್ವಳ ಅಂತೀವಿ. ಹಾ
ಮುಳ್ಳು ಬಿಡುತ್ತೆ, ಮುಳ್ಳಿರೋದು.
ಮುಳ್ಳಿರೋದು ಮುಳ್ಳಿಲ್ದೇ ಇರೋದು ಎರಡು ಅದ.
ಇನ್ನೊಂದು ಗೊಬ್ಬರದ್ದು ಗಿಡ ಅಂತ ಬೆಳೆಯುತ್ತಲ್ಲ, ಪಿಂಕ್ ಹೂ ಬಿಡುತ್ತಲ್ಲ.
ಗ್ಲೆರಿಸಿಡಿಯಾ.
ಗ್ಲಿರಿಸಿಡಿ ಅದನ್ನೇ ನಾವು ಅನ್ನೋದು.
ಹೌದಾ?
ಬೇಡ ಅಂತ ಹೇಳ್ತಾರೆ, ಜಾಸ್ತಿ ಮಾಡ್ಕೋಬೇಡಿ.
ಬೇಡ,
ಜಾಸ್ತಿ ಮಾಡ್ಕೋಬೇಡಿ ಅಂತ ಎಲ್ಲರೂ ನಾಲ್ಕ್ ನಾಲ್ಕು ಅಡಿಗೆ ನೆಟ್ಟರ ಕೆಲವರೆಲ್ಲವೇ. ಅದು ಮ್ಯಾನೇಜ್ ಮಾಡೋದ್ ಕಷ್ಟ. ನೀವ್ ಅನ್ಕತೀರ ನೆಡಾಗ ಭಾರಿ ಸುಲಭ, ಅದ ತರದು ನೀವು ಮೂರ್ ಮೂರ್ ತಿಂಗಳಿಗೂ ಇಡಬೇಕು. ಇಡದೆ ಒಂದ್ ವರ್ಷ ಆರ್ ತಿಂಗ ಆಗೋಯ್ತು ಅಂತ ಹೇಳಿ ರಟ್ಟಗಾತ್ರ ಆಗೋಯ್ತದೆ. ಆ ರಟ್ಟಗಾತ್ರ ಗಿಡಿರೋದು ಭೂಮಿ ಮೇಲೆ ಇಟ್ರೆ ಅಡ್ಡ ಖಾಲಿ ಸಿಕ್ಕುತ್ತ, ತಿರುಗಾಡಕ ತೋಟದೊಳಗ ಡಿಕಂಪೋಸ್ಟ್ ಆಗೋದ್ ಲೇಟು. ಅದೇ ಈ ಪಾರ್ವಾಳ ಗಿಡ ಇವು ಎಲ್ಲಾನು ಬೇಗ ಕೊಳ್ತೋಯ್ತದೆ. ಅಗಸೆ, ನುಗ್ಗೆ, ಆಲುವಾಣ ಈ ತರದ. ಆಮೇಲೆ ಒಂದೊಂದೇ ಹಾಕ್ಬೇಡಿ ಅದನ್ನೂ. ಈಗ ಹತ್ತು ಆಲುವಾಣ ಹಾಕಿದ್ರೆ ಹತ್ತು ನುಗ್ಗೆ ಹಾಕಿ, ಹತ್ತು ಇನ್ನೊಂದ್ ಯಾವ್ದೋ ಹಾಕಿ, ಈ ತರ ನೀವು ಇದನ್ನ ಮಾಡ್ಕೊಳ್ಳಿ.
ಮಿಕ್ಸ್ ಇರ್ಬೇಕು.
ಆಮೇಲೆ ಇನ್ನೊಂದೆಲ್ಲ ನಾನದೇನು ಅಂದ್ರೆ, ಈಗ ಬಾರ್ಡರ್ ಅಲ್ಲಿ ಎಲ್ರು ಏನ್ ಮಾಡ್ತಾರೆ, ಟೀಕ್ ಹಾಕ್ಬೇಕು ಅಂತ ಹಾಕ್ತಾರೆ. ಟೀಕ್ ಹಾಕೋದ್ರಿಂದ ಆ ಟೀ ಬಾರ್ಡರ್ ಅಲ್ಲಿ ಇರೋ ಯಾವ ತೆಂಗಿನ ಮರ ಕಾಯಿ ಬಿಡಲ್ಲ.
ಹದಿನೈದು ಅಡಿ ಸುತ್ತಾಡ್ತಾ ಏನು ಬರಲ್ಲ.
ತೆಂಗು, ಅಡಿಕೆ.
ಹದಿನೈದು ಇಪ್ಪತ್ತಡಿ ಸುತ್ತಳತೆ ಏನು ಬರಲ್ಲ. ಆ ಟೀಕು ನಿತ್ಯ ಹರಿದ್ವರ್ಣದ ಕಾಡಲ್ಲಿ ಬೆಳೀತಕ್ಕಂಥ ಸಸ್ಯವರ್ಗ. ತಕೊಂಬಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ನೆಟ್ಗಳಿ ಅಂತ ಕೊಟ್ಬಿಟ್ಟು ಅವ್ರ ಮನ ಹಾಳು ಮಾಡ್ತಾರ. ನಲವ ಅವ್ರ ಮೊಮ್ಮಗನು ತಿನ್ನಕ್ಕಾಗಲ್ಲ ಅದ್ನೀಗ. ಆಮೇಲೆ ಸೈನ್ಸ್ ಏನ್ ಹೇಳುತ್ತಾ, ವುಡ್ ಫಾರೆಸ್ಟ್ ಸೈನ್ಸ್ ಏನ್ ಹೇಳುತ್ತಾ, ಟೀಕಲ್ಲಿ ಆಯಿಲ್ ಫಾರ್ಮೇಟ್ ಆಗ್ಬೇಕಾದ್ರೆ ಅರವತ್ತು ವರ್ಷ, ಆ ಗ್ರೈನ್ ಫಾರ್ಮೇಟ್ ಫಾರ್ಮೇಟ್ ಆಗ್ಬೇಕಾದ್ರೆ ಅರವತ್ತು ವರ್ಷ ಅಂತ ಹೇಳುತ್ತ. ಇಲ್ಲಿ ಟಿಶ್ಯೂ ಕಲ್ಚರ್ ಟೀಕ್ ನಾವು ಹನ್ನೆರಡು ವರ್ಷಕ್ಕೆ ನೀಡ್ಬೋದು ಅಂತ ಹೇಳ್ತಾನೆ. ನಾನು ನಮ್ಮ ಅಪ್ಪನಿಗೆ ಅದೇ ರೀತಿ ತಂದು ಸಂತಲ್ಲಿ ನೂರೈವತ್ತು ಗಿಡ ಕೊಟ್ಬಿಟ್ಟು ನಮ್ಮ ಅಪ್ಪನಿಗೂ ನನಗೂ ಜಗಳ ಹತ್ತದ್ದು ಮುರಿತಿರ್ಲಿಲ್ಲ ಅದು. ಅದ್ಯಾಕೆ ಅಂತಾರ, ಆರ್ ಅಡಿಗೆ ಒಂದ್ ನೆಡೋದಂತ, ಒಂದ್ ವರ್ಷ ಆದ್ಮೇಲೆ ಒಂದ್ ತರದ ಹಾಕ್ಬಿಡೋದಂತ, ಎರಡ್ ವರ್ಷ ಆದ್ಮೇಲೆ ಇನ್ನೊಂದ್ ತರದ ಹಾಕ್ಬಿಡೋದಂತ. ಎರಡ್ ಸಾವಿರದ ಇಸ್ವಿನಲ್ಲಿ ನಮ್ಮ ಅಪ್ಪ ಕೊಟ್ಟದ್ದು. ನಾನಂದೆ ಇವತ್ತೇ ಪೋಲ್ ಆಯ್ತದ ಆ ಕಡೆ ಅದು ಎರಡ್ ವರ್ಷ ಆದ್ಮೇಲೆ ಅಂದ್ರೆ, ಇವತ್ತೇ ನಲ್ವತ್ತು ರೂಪಾಯಿ ಕೊಟ್ರೆ ಪೋಲ್ ಸಿಕ್ಕತ್ತಲ್ಲ, ಎರಡ್ ವರ್ಷ ಆದ್ಮೇಲೆ ಅವನಿಗೆ ನೂರ ಐವತ್ತು ರೂಪಾಯಿ ಇನ್ನೂರ ಐವತ್ತು ರೂಪಾಯಿ ಕೊಟ್ಬಿಟ್ಟು ಒಂದ್ ಗಿಡ ನೆಟ್ಟು ಎರಡ್ ವರ್ಷ ಆದ್ಮೇಲೆ ತರದು ಒಂದ್ ಪೋಲ್ ತಕೊಳ್ಳೋದಕ್ಕೆ ನಲ್ವತ್ತು ರೂಪಾಯಿ ಕೊಟ್ರೆ ಇವತ್ತೇ ಸುರಾಯಿ ಪೋಲ್ ಸಿಕ್ಕತ್ತಲ್ಲ ಅಂತ ನಾನು ಎರಡ್ ವರ್ಷ ಅವ್ನ್ ಗಿಡ ಮಾರ್ಕೊಳಕ್ಕೆ ಅವ್ನ್ ಐಡಿಯಾ ಕೊಟ್ಟಿರೋದು ಆರಾರು ಅಡಿಗೆ ನೀಡೋದ್ನೀಗ. ಈ ತರದ ಐಡಿಯಾಲಜಿಗಳು. ಆಮೇಲೆ ತೆಂಗಿನೀಗ ನೀವು ಆಂಧ್ರದವ್ರು ಬಂದ್ರೆ ಹನ್ನೆರಡು ಅಡಿಗೆ ತೆಂಗು ನೀಡಿಸ್ತಾರ, ಮೂವತ್ತು ಅಡಿಗಿಂತ ಯಾವ ಕಾರಣಕ್ಕೂ ತೆಂಗು ನೀಡಬೇಡಿ ಕಡಿಮೆಗೆ, ಯಾವ ಕಾರಣಕ್ಕೂ ಮೋನೋಕ್ರಾಪ್ ಮಾಡಬೇಡಿ. ಒಂದ್
ಇವಾಗ ತೆಂಗನ್ನ ಬರೀ ಬಾರ್ಡರ್ ಮಾತ್ರ ಹಾಕಿದ್ರೆ
ಸಂತ ಅದು ಮಾಡಿದ್ರು ಮೂವತ್ ಮಾಡಿ, ಅದ್ರ ಮಧ್ಯೆ ಅರಸ್ ನೆಡಿ, ಅದ್ರ ಮಧ್ಯೆ ಇನ್ಯಾವ್ದೋ ಒಂದ್ ನೆಡಿ.
ಬೇಲಿಯಿಂದ ಕನಿಷ್ಠ ಹದಿನೈದು ಅಡಿ ಒಳಗ್ ನಡಿ, ತೆಂಗಿನ ತಕೋ ಬೇಲಿಗೆ ಹಾಕ್ಬಿಡ್ಬೇಡಿ, ಆಮೇಲೆ ಪಕ್ಕ ತೋಟದವ್ನು ಹೋಯ್ತೆಲ್ಲ.
ಹ್ಮ್, ಬೇಲಿಗೆ ಪಕ್ಕದ ತೋಟ.
ಆಮೇಲೆ ಈಗ ನೋಡಿ, ಈಗ ತೆಗೆದು ಅವರು ಈಗ ನಂದು ಬಾರ್ಡರ್ ಇದು ಸರ್ವೆ ಮಾಡಿಸಿದಾಗ ಬುಡಕ್ ಹೋಗದೆ, ನಾನು ಒಂದೂವರೆ ಅಡಿ ಬಿಟ್ಟು ಇತ್ತಾಗ ಹಾಕೊಂಡಿರೋದು. ನನ್ನ ನನ್ ಪಿತ್ತೆ ನೆತ್ತಿಗೆತ್ತದ್ರ ಇದ್ರ ಪಕ್ಕದಲ್ಲಿ ತೇಗದ ಗಿಡ ಹಾಕಿದ್ರ ಒಂದು ಬಿಡಲ್ಲ.
ಅರ್ಥ ಆಯ್ತದಲ್ಲ? ನಾವು ಕನಿಷ್ಠ ಎಂಟತ್ತಡಿ, ಈಗ ನಮ್ ತೋಟ ನೋಡಿ ಎಂಟತ್ತಡಿ ಬಾರ್ಡರ್ ಬಿಟ್ಟು ನಾವು ಹಾಕೊಂಡಿರೋದು. ಆ ಬಾರ್ಡರ್ಲಿ ಕೊನೆಯಲ್ಲಿ ನಾನು ಅಚ್ಚರಿ ಚರಿ ಎನ್ ಎಸ್ ಮಳೆಗಳು ಬೆಳಕತ್ತಿದ್ದಕ್ಕೆ ನಾನು ಬಾರ್ಡರ್ಗೆ ಎನ್ ಎಂ ಕೆ ಗೋಲ್ಡ್ ಸೀತಾಫಲ ಹಾಕೊಂಡಿರೋದು ನನ್ನ ಬಾರ್ಡರ್ಲಿ ಸುತ್ತವೆ. ಆ ಆರಡಿ ಎಂಟಡಿ ಇಲ್ಲ ಕರಿಬೇವಿನ ಗಿಡ ಹಾಕಳಿ, ನುಗ್ಗೆ ಹಾಕಳಿ ಆ ಬಾರ್ಡರ್ಗೆ, ಅಟ್ಲೀಸ್ಟ್ ಒಂದು ಆದಾಯ ಬರ್ತದೆ. ಕರಿಬೇವಲ್ಲಿ ಒಳ್ಳೆ ದುಡ್ಡದೆ. ಒಂದು ಕರಿಬೇವಿನ ಗಿಡದಲ್ಲಿ ಕನಿಷ್ಠ ಹತ್ತರಿಂದ ಹನ್ನೆರಡು ಕೆಜಿ ಸೊಪ್ಪು ಕೀಳ್ಬೋದು. ಅಂದ್ರೆ ನೀವು ಮರ ಮಾಡ್ಬಿಟ್ಟು ಹತ್ಕೊಂಡು ಕುಯ್ಯಕ್ ಹೋಗ್ಬೇಡಿ, ನಡುವಿನ ಮಟ್ಟಕ್ಕೆ ಕುಯ್ಕಳಿ ಉಜೋರಿ ತಕಣವ. ನೀವು ಅದ್ ನೋಡ್ಬೇಕು ಅಂತಾರೆ ಕೊಯಮತ್ತೂರ್ಗೆ ಹೋಗಿ ನೋಡ್ಕೊಬನ್ನಿ. ಅಲ್ಲಿ ನಾಲ್ಕಡಿ ನಾಲ್ಕಡಿಗೆ ಒಬ್ಬ ಎಕ್ಸ್ಪೋರ್ಟ್ ಮಾಡ್ತಾನೆ ಕರಿಬೇವಿನ ಸೊಪ್ಪ ಕೆಜಿ ಮೂರ್ ಸಾವಿರ ರೂಪಾಯಿಗೆ
ಪೌಡ್ರು ಪೌಡ್ರು ಎರಡು ಮಾಡ್ಬೋದು.
ಪೌಡರ್ ಮಾಡಿ. ಸೊ ಆ ತರ ಬಾರ್ಡರ್ ಕ್ರಾಪ್ಗಳನ್ನ ನೀವು ಡಿಸೈನ್ ಮಾಡ್ಕೊಂಡ್ರೆ ಸಣ್ಣ ಸಣ್ಣ ಒಂದು ಎಕನಾಮಿನ ಗ್ರೋತ್ ಮಾಡ್ಬೋದು. ಬಾರ್ಡರ್ ಅಲ್ಲಿ ಈಗ ನೀವು ಮಾಡ್ಲೇಬೇಕು ಅಂತಾರೆ ಈ ತರ ಮಹಾಗನಿ ಹಾಕಿದ್ರೆ ಅದಕ್ಕೆ ಪೆಪ್ಪರ್ ಹಬ್ಸಿ ಇರೋರು ಸುಮ್ ಸುಮ್ನೆ ಬಿಡಬೇಡಿ ಅದ್ನೀಗ. ಆಮೇಲೆ ಮಹಾಗನಿ ಆ ಬ್ಯಾಡಿ ಸ ಎಲ್ಲ ಅಡಕ, ಆಮೇಲೆ ಎಲ್ಲ ಅಡಕ್ ಕಟ್ಬೋದು.
ಬೇಡ ಸರ್.
ಅಡಕ್ ಮಾರಿ ಯಾವನ ಹತ್ತು ರೂಪಾಯಿ ಸಂಪಾದನೆ ಮಾಡಿದ್ರೆ ಒಬ್ಬನ್ ತೋರಿಸಿ ಮತ್ತೆ ಮಹಾಗನಿಗೆ ಅದ ಬೆಳಕೆ ಏನಂತ ಹೇಳ್ತಾರ, ಅಡಗ್ ಹೋಯ್ತೆ ಅಡಗ್ ಹೋಯ್ತೆ. ಎಷ್ಟು ಅಡಿಗೆ ಯಾರು ಕಟ್ಟಿದಾರೆ ಹೇಳಿ?
ಅಡಿಗೆ ಹೋಗ್ತಿದೆ.
ಅಡಗು ಅವು ಹೋಯ್ತವೆ. ನಮ್ಮ ಮರ ಎಲ್ಲೇ ಅಡಗ್ ಹೋಗಿದೆ. ಸುಮ್ನೆ ಇದೆಲ್ಲ ನಾನದು ಈಗ ಯಾವುದೇ ಗಿಡ ನೆರ್ಬೇಕಾದ್ರೆ ಅದರಲ್ಲಿ ಫುಡ್ ಪ್ರೊಡಕ್ಷನ್ ಇರ್ಬೇಕು, ಆ ತರದನ್ನ ಆಯ್ಕೆ ಮಾಡ್ಕೊಳ್ಳಿ.
ಚಕ್ಕೆ ಗಿಡದ
ಚಕ್ಕೆ ಗಿಡ ಸಹ ನಮ್ಮಲ್ಲಿ ಹೇಗೆ ರಿಯಾಕ್ಟ್ ಆಯ್ತದೆ ಅಂತ ಗೊತ್ತಿಲ್ಲ. ನಾವು ಅಮೃತ್ ಭೂಮಿನಲ್ಲಿ ಒಂದ್ ಇಪ್ಪತ್ತು ಗಿಡ ಹಾಕ್ಸಿದೀನಿ. ಅದು ಶ್ರೀಲಂಕಾದಲ್ಲಿ ಬರೋ ರೀತಿ ಟೇಸ್ಟು ಮತ್ತೆ ಆ ಎನ್ವೈರ್ಮೆಂಟ್ ಬರೋ ರೀತಿನಲ್ಲಿ ನಮ್ಮಿಲ್ಲಿ ಇನ್ನೂ ಯಾರು ಚಕ್ಕೆನಿಗೆ ಎಡ್ದಿಲ್ಲ. ಆಮೇಲೆ ಅಗ್ರಿಕಲ್ಚರು ನನ್ನ ಪ್ರಕಾರ ಮಾಡದೆ ಏಳೋದಲ್ಲ, ಅದು ಮಾಡಿ ಏಳ ಅಂತದ್ದು. ನಾನು ಅದ ಮಾಡಿಲ್ಲ. ಸೊ ನನ್ನ ಪ್ರಕಾರ ಇಲ್ಲಿ ತುಂಬಾ ಸತಿ ನಾನು ಚಕ್ಕೆ ಗಿಡನ ತಗೊಂಬಂದ್ ಹಾಕಿವಿ, ಬೆಳೆದಿಲ್ಲ. ನೂರ್ ಗಿಡ ನೆಟ್ರ ನಲವತ್ತು ಗಿಡ ಮೂವತ್ತು ಗಿಡ ಉಳ್ಕತ್ತವೆ ಇವರೇ ನೆಟ್ರ ಹಾಕೋಳಿ, ಅವು ಸಸ್ಟೈನ್ ಆಗೋದು ಲೇಟು. ಬಟ್ ಇವ್ರ ಹತ್ರ ಬೆಳೆದು ಇವ್ರ ಗಿಡ ಮಾಡ್ಕೊಟ್ರೆ ಅವು ಸಸ್ಟೈನ್ ಆಯ್ತವ. ಅದ್ಯಾಕಂದ್ರೆ ಈ ವಾತಾವರಣಕ್ಕೆ ಅಡಾಪ್ಟ್ ಆಗಿರೋದು. ಈಗ ನಾನೇ ಬಟರ್ ಫ್ರೂಟ್ನೀಗ ಸ್ಟಾರ್ಟಿಂಗ್ ಅಲ್ಲಿ ಬೆಳೆಯಕ್ ಹೋಗ್ಬೇಕು ಅಂತಂದಾಗ ಬೆಳೆಬೇಡ ಇಲ್ಲ ಆಗಲ್ಲ ಅಂತಿರು. ಆದ್ರೆ ನಾನು ಮಾದೇಶ್ವರನ ಬೆಟ್ಟದಲ್ಲಿ ನೋಡಿರೋದು ನೋಡ್ಬಿಟ್ಟು ನಾ ಅಲ್ಲಿ ಬಿದ್ದಿರೋ ಬೀಜ ತಕೊಬಂದ್ ನೆಟ್ಟದು. ಅಲ್ಲಿ ನಾಯಿಗಳು ತಿಂತಿದ್ವು, ಅದ್ನೀಗ ಮನುಷ್ಯರು ತಿಂತಿರ್ಲಿಲ್ಲ. ನಾ ಬೆಳೆದಾಗ ಆರು ರೂಪಾಯಿ ಕೆಜಿ ನಗರಕ್ಕೆ ಕೊಡ್ತಿದ್ದು, ಈಗ ನೂರ ಇಪ್ಪತ್ತು ರೂಪಾಯಿ ನೂರ ನಲವತ್ತು ರೂಪಾಯಿ ಕೊಡ್ತೀನಿ. ಸೊ ಅದಾದ್ಮೇಲೆ ನನಗೆ ಗೊತ್ತಾಯ್ತು ನಮ್ಮನ್ನು ಎಕ್ಸ್ಪೋರ್ಟ್ ಮಾಡೋಕ್ಕಾಗಲ್ಲ ಅಂತ. ಅದಾದ್ಮೇಲೆ ಆಶ್ ವೆರೈಟಿ ಪಿಂಕರ್ ಟೋನು ಇದನ್ನ ಬೆಳೆಯಕ್ ಶುರು ಮಾಡಿದ್ಮೇಲೆ ಅದನ್ನು ಬೆಳಿಬೇಡ ಅಂತಿರು, ಅದು ಬೆಳೆಯಕ್ಕಾಗಲ್ಲ ಅಂತಿರು. ಸೊ ನಾನು ಅದನ್ನು ಟ್ರೈ ಮಾಡಿದೆ. ಈಗ ಎಲ್ಲ ಬಾಯಿ ಮುಚ್ಕೊಂಡಾರ. ಈಗ ಆಸು ಬೆಳೆಯುತ್ತೆ, ಪಿಂಕರ್ ಟೋನು ಬೆಳೆಯುತ್ತೆ, ಆದ್ರೆ ಡಿಫ್ರೆಂಟ್ ಕ್ಲೈಮೆಟಿಕಲ್ ಸಿಚುವೇಶನ್ನ ಕ್ರಿಯೇಟ್ ಮಾಡ್ಕೊಂಡು ನಾವು ಮಾಡಬೇಕು.
ಆಸ್ ವೆರೈಟಿ ವಿತಿನ್ ಇದು ತೆಂಗಿನ ತೋಟದೊಳಗಡೆ ಮಾಡ್ಕೋಬಹುದು. ಆದ್ರೆ ನಿಮ್ದು ಕೋಲಾರ ಆ ಕಡೆ ಇದೆಯಲ್ಲ ಅಂತ್ಯತವಕ್ಕೆ ಬೂಟ್ ಸೆವೆನ್ ಇದೆ, ಪಿಂಕರ್ ಟೋನ್ ಇದೆ, ಮತ್ತೆ ಲ್ಯಾಂಬಾಸ್ ಇದೆ,
ಆ್ಯಶ್ ಸ್ವಲ್ಪ ಹೊತ್ತು ನೆರಳಿದ್ರು ಆಗುತ್ತಲ್ಲ,
ಆಗತ್ತೆ. ಕಡಿಮೆ, ಅತಿ ನೆರಳು ಬೇಡ, ಅಡಿಕೆ ತೋಟದೊಳಗೆ ಆಗಲ್ಲ, ತೆಂಗಿನ ತೋಟದೊಳಗೆ ಆಗುತ್ತೆ ಆಗತ್ತೆ.
ತೆಂಗಲ್ಲ ಆಗುತ್ತೆ.
ಸೊ ನಲವತ್ತು ಡಿಗ್ರಿ ಟೆಂಪ್ರೇಚರ್ ಮೇಲೆ ಯಾರು ಕೂಡ ಹಾಸ್ ವೆರೈಟಿ ಹಾಕ, ಮೂವತ್ತೈದರ ಮೇಲೆ ಹಾಕಕ್ ಹೋಗ್ಬೇಡಿ.
ಮೂವತ್ತೈದರ ಮೇಲೆ
ಸೊ ಅದು ಫ್ಲವರ್ ಡ್ರಾಪ್ ಔಟ್ ಆಗುತ್ತೆ. ಸೊ ಮತ್ತೆ ಈ ಈ ಆ ಹಾ ಹಾಕಿ, no problem. C O D, M O D ಇದೆಲ್ಲ ಅದ. ಸಿ ಒ ಡಿ ಬಂದು ನಿಮ್ಗೆ ಆರೆಂಜ್ ಕಲರ್ ಇರುತ್ತೆ, ಒಂದು ಏಳ್ನೂರು ಎಂಟ್ನೂರು ಎಮ್ ಎಲ್ ಇರುತ್ತೆ. ಸಿ ಜಿ ಡಿ ಅಂತ ಅದ, ಅದು ಸೂಪರ್ ಟೇಸ್ಟ್ ಹಣ್ಣು, ಅದು ಎಳ್ನೀರು ಫೈವ್ ಹಂಡ್ರೆಡ್ ಎಮ್ ಎಲ್ ಇರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ ಎಳ್ನೀರು ಸಿ ಜಿ ಡಿ ಅಂತ.
ಎಳ್ನೀರು
ಆಮೇಲೆ ಒಂದು ಗೊನೆನಲ್ಲೇ ನಿಮ್ಗೆ ಎಳ್ನೀರು.
ಎಳ್ನೀರಿಗೋಸ್ಕರ ಇರೋದು.
ನಾನದೇನು ಅಂತಾರೆ, ಈ ಡ್ವಾರ್ಫ್ ವೆರೈಟಿ ಬೆಳೆ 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 ನಿಮ್ಮ ಆಯುಸ್ ಎಷ್ಟ ಅಂತ ಯೋಚನೆ ಮಾಡ್ಕೊಳ್ಳಿ ಫಸ್ಟು. ಏನ್ ಮೂರ್ ಮೂರ್ ಸಾವಿರ ವರ್ಷ ಇದ್ದಾರೆ. ಆಮೇಲೆ ನಾನದೇನು ಅಗ್ರಿಕಲ್ಚರ್ ಅಲ್ಲಿ ಇವತ್ತು ಯಾನೇನೋ ಜ್ಯೂಸ್ ಕುಡಿದು ಏನೇನೋ ಬರ್ಸ್ಕೊತಾರೆ. ಎಳ್ನೀರ್ ಬೆಳೀರಿ, ಎಳ್ನೀರ್.
ಎಳ್ನೀರು ವೆರೈಟಿ
ಆಮೇಲೆ ಎಳ್ನೀರ್ ಕುಡಿದು ಬಿಟ್ರೆ ಎಳ್ನೀರ್ ಕಿತ್ರ ಆಭಾಸನು, ಕಾಯಿ ಕಿತ್ರ ಇನ್ನೊಂದು ಅಂತ ಕತೆ ಹೇಳ್ತಾರೆ. ಏನು ಅಲ್ಲ, ನಾವು ಬದುಕಕ್ಕೆ ಭಗವಂತ ಇದನ್ನೆಲ್ಲ ಕೊಟ್ಟನ, ಸರಿಯಾಗಿ ಬಳಸ್ಕೊಂಡು ಸಾಯ್ಬೇಕು ತಿಂದು.
ಇನ್ನೊಂದು ಹಾಕಿದ್ರಲ್ಲ ಸರ್, ಸಸಿಗಳು ಇದೆಯಾ ಸರ್ ನಿಮ್ಮ ಹತ್ರ?
ನಾ ಇದಾವೆ ಇದಾವೆ. ಸೊ ನಾನದು ಟಿ ಇಂಟು ಡಿ ಅಂತ ಅದ.
ಯಾವುದು
ಟಿ ಇಂಟು ಡಿ ಅಂತಂದ್ರೆ ಕಾಯಿ ಎಳ್ನೀರು ಎರಡು ಆಗ ಅಂತದ್ದು. ಆಮೇಲೆ ಇವು ಮೂವತ್ತು ವರ್ಷಕ್ಕೆ ಸತ್ತೋಯ್ತವ, ಇಪ್ಪತ್ತು ಸುಳ್ಳು, ಐವತ್ತು ವರ್ಷದ ಗಿಡ ನೋಡಿನಿ ನಾನು. ಯಾವ್ದನ್ನ ಈ ಡ್ವಾರ್ಫ್ ವೆರೈಟಿಗಳನ್ನ. ಇವೆಲ್ಲ ಹೇಗೆ ಅಂತಾರೆ, ಇಲಾಚಿ ಎಸ ಸಾಕಿದಾಗ ಬೆಳಿಗ್ಗೆ ಹಿಂಡಿ ಬೂಸ ಕೊಡ್ಬೇಕು, ಸಂಜೆ ಕರ್ಕೋಬೇಕು, ಸಂಜೆ ಕೊಡ್ಬೇಕು, ಸಾಯಂಕಾಲ ಕರ್ ಬೆಳಗ್ಗೆ ಕರ್ಕೋಬೇಕು. ಈಗ ಇವಕ್ಕೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ನೀರು ಗೊಬ್ಬರ ಕೊಡಿ. ವರ್ಷಕ್ಕೆ ಒಂದ್ ಎರಡೆರಡು ಸತಿ ದನದ ಗೊಬ್ಬರ ಚೆನ್ನಾಗಿ ಕೊಡಿ, ಹತ್ತತ್ತು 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 ಮಕ್ರೆ ಐದೈದು ಮಕ್ರೆ ಕೊಡಿ, ಬೆಳೀರಿ. ಈಗ ನನ್ನ ತಮ್ಮನ ತೋಟದಲ್ಲಿ ನಾವು ಹಾಕಿದ್ದೀವಿ, ತಿಂಗಳಿಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಎಳ್ನೀರು ಕೊಡ್ತೀವಿ ನೂರ ಇಪ್ಪತ್ತು ಗಿಡಕ್ಕೆ, ನಲವತ್ತು ದಿನಕ್ಕೆ ಒಂದ್ಸತಿ.
ಸಿ ಜಿ ಡಿ ಯಾವ್ದು ವೆರೈಟಿ ಯಾವ್ದು ವೆರೈಟಿ?
ನಮ್ಮಲ್ಲಿ ಏಳು ವೆರೈಟಿ ಹಾಕಿದ್ದೀವಿ ನಾವು ಪ್ರಯೋಗ ಮಾಡ್ಕೊಳಕ್ಕೋಸ್ಕರನೇ. ನಮಗೆ ಹೆಚ್ಚು ಆ ಇದು ಬರ್ತಾ ಇರೋದು ಯಾವ್ದಲ್ಲಿ ಅಂತಂದ್ರೆ ಟಿ ಇಂಟು ಡಿಲಿ. ಕಾಯು ಆಯ್ತದೆ, ಎಳ್ನೀರು. ಈಗ ಚಳಿಗಾಲಕ್ಕೆ ಎಳ್ನೀರು ಹೋಗಲ್ಲ, ಆಗೇನ್ ಮಾಡೋದು, ಕಾಯಿ ಉಳ್ಕೊಂಡ್ರೆ ಕಾಯಿ ಮಾರಕ್ ಅನುಕೂಲ ಆಗ್ಬೇಕು, ಅದಕ್ಕೆ ಟಿ ಇಂಟು ಡಿ ಮಾಡ್ಕೊಂಡಿದೀವಿ. ಕಾಯು ಆಯ್ತದೆ, ಎಳ್ನೀರು ಆಯ್ತದೆ, ಬೇಗ ಡ್ವಾರ್ಪೆ.
ಅದು ಡ್ವಾರ್ಫ್ ವೆರೈಟಿ
ಆಮೇಲೆ ಡ್ವಾರ್ಪು ಅಂದ್ರೆ ಅದೇನ್ ಭಕ್ತ ಮಾರ್ಕಂಡೆ ಅನ್ಕೊಂಡಾಗ ಮೂರಡಿಲೇ ಇರಲ್ಲ, ಅದು ಬೆಳತ್ತ
ಬೆಳೀತಾ ಇರುತ್ತೆ. ಹೌದು.
ಸರ್, ಅದು ಇನ್ನೂ ಬೆಳತ್ತೆ ಸರ್ ವಯಸ್ಸಾದ್ಮೇಲೆ. ಆಮೇಲೆ ನಿಮ್ಗೆ ಆದ್ರ ಫೋಟೋ ತೋರ್ಸಾಗ ಚಿಕ್ಕ ಗಿಡದಲ್ಲಿ ಕಾಯಿ ಬಿಟ್ರೆ ಫೋಟೋ ತೋರ್ಸೋದು, ಅದು ಏನಾಗೋಯ್ತದ, ಬಿಡ್ಬೇಕಾರ ಇದು ಮೂರ್ ಅಡಿಲಿ ಬಿಡುತ್ತ, ನಾಟಿ ಗಿಡ ಎಂಟ್ ಅಡಿಲಿ ಬಿಡುತ್ತ. ಯಾವುದೇ ಗಿಡ ಪ್ರತಿ ವರ್ಷಕ್ಕೂ ತೆಂಗಿನ ಗಿಡ ಒಂದಡಿ ಬೆಳಿಲೇಬೇಕು. ಒಂದ್ ಮಟ್ಟ ಬರಬೇಕು ಅಂದ್ರೆ ನೋಡಲ್ಲಿ ಗಿಣ್ಣು ನಾಲ್ಕು ಇಂಚ್ ಇದ್ದೇ ಅದ, ಒಂದ್ ಮಟ್ಟಗ ಒಂದ್ ಒಂಬಾಳ ಕಡಿತೆ ಅದ, ಒಂದ್ ವರ್ಷಕ್ಕೆ ಒಂದ್ ತಿಂಗಳಿಗೆ ಒಂದು ಮಟ್ಟ ಬಂದೇ ಬರ್ತದ. ಅಂದ್ರ ಒಂದ್ ಅಡಿಯಿಂದ ಎರಡ್ ಅಡಿ ಮರ ತೆಂಗಿನ ಮರ ಬೆಳಿಲೇಬೇಕು, ನ್ಯಾಚುರಲ್ ಆಗಿ ಬೆಳಿಲೇಬೇಕು. ಡ್ವಾರ್ಫ್ ಅಂತಾರ ನಿಮ್ಗೆ ಕೆಳಗಲ್ ಫೋಟೋ ತೋರಿಸ್ಬಿಟ್ಟು ಇನ್ ಮೂವತ್ತು ವರ್ಷ ಗಂಟೆ ಹಾಗೆ ಇರುತ್ತೆ ಅಂದ್ರೆ ಅದು ನಿಮ್ ಭ್ರಮ. ಡಿ ಇಂಟು ಟಿ ಅಂತಾರ, ಡಿ ಅಂದ್ರ ಡ್ವಾರ್ಫು, ಟಿ ಅಂದ್ರ ಟಾಲು.
ಟಾಲಿಟ್ಟು ಡ್ರಾಫ್ಟ್ ಪ್ರೊಸೆಸ್ ಎಲ್ಲಿದೆ ಅಂತ ನಿಮ್ಮ ಹತ್ರ ಐತಾ ಅಥವಾ ಬೇರೆ
ನಮ್ಮ ಹತ್ರನೂ ಇದೆ. ಅದು ನಡೆಯೋದು ಎಲ್ಲಿ ಅಂತಾರೆ, ಸೆಂಟ್ರಲ್ ಆಫ್ ರಿಸರ್ಚ್ ಇದಿದೆ ಅದಲ್ಲ, ಅದು ಮಾಡ್ತಿತ್ತು. ಕೇರಳದಲ್ಲೂ ಅದ, ಕರ್ನಾಟಕದಲ್ಲೂ ಅದ. ಇಲ್ಲಿ ಯಾರೋ ಮಂಡ್ಯದ ಹತ್ರ ಲೋಕಸಭಾ ಫಾರಂ ಅಲ್ಲಿ ಪ್ರಾಬ್ಲಮ್ ಏನಾಗದ ಅಂತಂದ್ರೆ ಆ ಪೋಲಾನ್ ಹಾಕಿ ಮಾಡುವಂತ ಇವ್ರುಗಳನ್ನ ತೆಗೆದ್ಬಿಟ್ಟವ್ರ. ಈಗ ಬರೀ ಅಫಿಷಿಯಲ್ಗಳ ಅವರ ಅವ್ರ ಮರ ಹತ್ತಿ ಮಾಡಲ್ಲ. ಈಗ ಏನ್ ಮಾಡಲ್ಲ ಅಂತಂದ್ರೆ ಅವರು ಆ ಡ್ವಾರ್ಫ್ ವೆರೈಟಿ ಮಧ್ಯೆ ನಾಟಿ ಇಟ್ಟಾರಲ್ಲ, ನ್ಯಾಚುರಲ್ ಆಗಿ ಪಾಲಿನೇಟ್ ಆಗುತ್ತೆ. ಆ ಪಾಲಿನೇಟ್ ಆಗಿ ಹುಟ್ಟುತ್ತಲ್ಲ ನೋಡು, ಅದನ್ನೇ ಟಿ ಇಂಟು ಡಿ ಅಂತ ನಮಗ್ ಕೊಡ್ತಾವ್ರ. ಆದ್ರ ಅದಲ್ಲ, ನಿಮ್ಗೆ ಈಗ ನ್ಯಾಚುರಲ್ ಆಗಿ ಪಾಲಿನೇಟ್ ಮಾಡ್ಬೇಕು ಅಂತಂದ್ರೆ ಟಿ ಟಿ ಅಂದ್ರೆ ಟಾಲ್ ವೆರೈಟಿ. ಆ ಟಾಲ್ ವೆರೈಟಿಯಿಂದ ಡ್ವಾರ್ಫ್ ವೆರೈಟಿಯಿಂದ ಪೋಲಾನ್ಗಳನ್ನ ತಗೊಂಬಂದು ಇದಕ್ಕೆ ಉದುರಿಸಿ ಇದಕ್ಕೆ ಕ್ಯಾಪ್ ಹಾಕ್ಬೇಕು. ಒಂದು ವಾರ ಗಂಟೆ ಉದುರಿಸ್ಬೇಕು, ಕ್ಯಾಪ್ ಹಾಕ್ಬೇಕು, ಉದುರಿಸ್ಬೇಕು, ಕ್ಯಾಪ್ ಹಾಕ್ಬೇಕು. ಒಂದು ವಾರದ ನಂತರ ಅದು ಹುಟ್ಟೋದು T into D, tall into dwarf. ಆಗ ಅದರಲ್ಲಿ ನಿಮ್ಗೇನಾಗುತ್ತೆ ಅಂತಂದ್ರೆ ಕಾಯಿ, ಎಳ್ನೀರು, ಕೊಬ್ಬರಿ ಮೂರು ಆಯ್ತು. ಟಾಲ್ಗೆ ಡ್ವಾರ್ಫ್ ಹಾಕಿದ್ರೆ, ಈ ಡ್ವಾರ್ಫ್ಗೆ ಟಾಲ್ ಹಾಕಿದ್ರೆ ಬರೀ ಎಳ್ನೀರು ಕಾಯಿ ಆಯ್ತು. ಅರ್ಥ ಆಯ್ತಲ್ಲ? ಸೊ ಇದು ಈಲ್ಡ್ ಚೆನ್ನಾಗಿರುತ್ತೆ. ಈ ಟಿ ಇಂಟು ಡಿ ಅದಲ್ಲ, ಇದು ನಾಟಿ ತರ. ಈ ಡಿ ಟಿ ಇಂಟು ಡಿ ಅದಲ್ಲ, ಇದು ಹೈಬ್ರಿಡ್ ತರನೇ. ಇದು ಮಟ್ಟ ಮೇಲೆ ಕಾಯಿ ಕೂರಲ್ಲ, ಈಜ್ಕತ್ತೆ, ಆದ್ರೆ ಹೈ ಹೀಲ್ಡ್ ಬರ್ತದೆ. ಇದು ಡಿಫ್ರೆನ್ಸು.
ಅದು ತುಂಬಾ ಡ್ರೈ. ಆ ಥರದ್ರಲ್ಲಿ ಯಾವ ಬೆಳೆ
ಆ ಥರದಲ್ಲಿ ಶೀತದನ್ನೇ ಹಾಕಬೇಕು. ಸೀ ಡ್ರೈ ಕ್ರಾಪ್ ಹಾಕ್ಬಿಟ್ಟು ಶೀತ ಆದಾಗ ಬದುಕಲ್ಲ. ಅದೇ ಶೀತದ ಕ್ರಾಪ್ ಆದ್ರೆ ಡ್ರೈ ಆದ್ರೂ ಮ್ಯಾನೇಜ್ ಮಾಡ್ಬೋದು. ತೆಂಗು ತೆಂಗು ಅಡಕೆ ಈ ಥರದ್ದು, ಬಟರ್ ಫ್ರೂಟು ಇವೆಲ್ಲ ನೀರನ್ನ ಕೇಳ ಅಂತವು, ಹಲಸು ಈ ಥರದ್ದು, ಆ ಥರದ್ದು ಅದನ್ನ ಹಾಕೊಂಡು ಮ್ಯಾನೇಜ್ ಮಾಡ್ಬೇಕು ನೀರಿದ್ರೆ. ಅಕಸ್ಮಾತ್ ಫುಲ್ ಶೀತ ಆಯ್ತಾ ಅದ ಅಂದ್ರೆ ಮಧ್ಯೆ ಟ್ರಂಚ್ಗಳನ್ನ ಹೊಡೆದು ಆ ಶೀತನ ಕಡಿಮೆ ಮಾಡಬೇಕು ಇವುಗಳಲ್ಲಿ. ಮತ್ತೆ ಇನ್ನೊಬ್ಬರು ಹೇಳಿದ್ರು, ಬ ನಮ್ಮ ಮಣ್ಣು ಆ, ಏನು ತುಂಬಾ ಹಾರ್ಡ್ ಆಗ್ಬಿಡುತ್ತೆ, ಸುಣ್ಪರೆ ಮಣ್ಣದೆ, ಆ ತರದ್ದೆ. ಆ ತರ ಇದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಮೂವತ್ತಡಿಯಿಂದ ಐವತ್ತಡಿಗೆ ಒಂದೊಂದು ಮೂರಡಿ ಟ್ರಂಚ್ ಅನ್ನ ಹೊಡೆದು ಅಲ್ಲಿಗೆ ಭತ್ತದ ಗದ್ದೆ ತರ ಮಾಡೋದು. ನೀರೇನಾದ್ರು ಇದ್ರೆ ಅಲ್ಲಿರೋ ಆಲ್ಕಲೈಲ್ ಕಂಟೆಲ್ಲ ಬಸದು ಹೊರಗಡೆ ಹೋಗೋ ರೀತಿನಲ್ಲಿ ಮಾಡೋದು. ಮತ್ತೆ ಅದಕ್ಕೆ ಇನ್ನೂ ಒಂದು ಟೆಕ್ನಾಲಜಿ ಇದೆ. ಒಂದ್ ಎಕರೆಗೆ ಐವತ್ ಸಾವಿರ ರೂಪಾಯಿ ಖರ್ಚಾಯ್ತದೆ. ನಿಮ್ ಭೂಮಿಗೆ ಮೂವತ್ತಡಿ ಅಥವಾ ನಲವತ್ತಡಿ ಅಂತರಕ್ಕೆ ತೂತ್ ತೂತಿರೋ ಪೈಪ್ ಹಾಕ್ತಾರೆ. ಆ ಪೈಪಲ್ಲಿ ಅಲ್ಲಿರೋ ಆಲ್ಕಲೈಲ್ ಕಂಟೆಂಟ್ ಎಲ್ಲ ಬಸ್ದು ಭೂಮಿಯಿಂದ ಹೊರಗಡೆ ಹೋಗೋ ರೀತಿನಲ್ಲಿ ಪೈಪ್ ಲೈನ್ ಸಿಸ್ಟಮ್ ಮಾಡ್ಕೊಡ್ತಾರೆ. ಅದಕ್ಕೊಂದು ಕಂಪ್ನಿನೂ ಅದ. ನೀವು ಸಾಯಂಕಾಲ ಹೇಳಿದ್ರೆ ಆ ಕಂಪ್ನಿ ಫೋನ್ ನಂಬರ್ ಕೊಡ್ತೀನಿ, ಅವರು ಪೈಪ್ ಹಾಕಿ ನೀಟಾಗಿ ಮಾಡ್ಕೊಡ್ತಾರೆ. ಏನೋ ಆ ಆ ಇದ್ನಿಗ ಅದರಲ್ಲಿರೋ ಹಾ ಎಕರೆಗೆ ಐವತ್ತು ಸಾವಿರ ಖರ್ಚಾಗುತ್ತೆ. ಒಂದು ಚೂರು ಆಲ್ಕಲೈಲ್ ಕಂಟೆಂಟ್ ಇರಬಾರ್ದು, ಈಚೆಗೊಟ್ಟೋಗುತ್ತೆ ಪೂರ್ತಿ. ಆ, ಆ ತರ ಟೆಕ್ನಿಕ್ಸ್ ಇದೆ. ಮತ್ತೆ ಅತಿ ಶೀತ ಆಯ್ತಿರುತ್ತೆ, ನಮ್ದು ಹಳ್ಳದ ಭೂಮಿ ಇರುತ್ತೆ, ಬೇರೆ ಪಕ್ಕದಲ್ಲಿ ಕೆರೆ ಇರುತ್ತೆ, ಆ ಕೆರೆಯಿಂದ ವಸ್ತು ಇಲ್ಲಿ ಬರ್ತದೆ, ಆಗ್ಲೂ ಆ ಟೆಕ್ನಾಲಜಿ ಯೂಸ್ ಆಗುತ್ತೆ. ಆದ್ರೆ ಹೊರಗಡೆಗೆ ನೀ- ನೀರು ಹೋಗಕ್ಕೆ ಜಾಗ ಇರಬೇಕು. ಏನೋ ಬಸಿಗಾಲುವೆ ಅಲ್ಲ, ಬಸಿಗಾಲುವೆ ಬೇರೆ ಪ್ರಶ್ನೆ, ಇದು ಪೈಪ್ ಲೈನ್ ಸಿಸ್ಟಮೇ. ಇದು ನೂರು ವರ್ಷ ಆದ್ರೂ ಹಾಗೆ ಇರುತ್ತೆ ಪೈಪ್ ಲೈನ್ ಸಿಸ್ಟಮ್. ಓಲ್ ಓಲ್ ಇರುತ್ತೆ ಪೈಪು ಉದ್ದಕ್ಕೂ, ಅಲ್ಲಿ ಮೇಲಿಂದ ಎಲ್ಲಾ ನೀರು ಕಲೆಕ್ಟ್ ಆಗಿ ಪೈಪಿನ ಮುಖಾಂತರ ಈಚೆಗೆ ಹೋಗುತ್ತೆ. ತುಂಬಾ ಡ್ರೈ ಆಗಿರುತ್ತೆ ಭೂಮಿ.
ಗಿಡ ದೊಡ್ಡದಾದ್ಮೇಲೆ ಒಣಗೋಗುತ್ತಲ್ಲ
ಹಾ, ಈಗ ನಿಮ್ ಗಿಡ ದೊಡ್ಡದಾದ್ಮೇಲೆ ಈ ಭೂಮಿನಲ್ಲಿ ಈಗ ಇದಾಗತ್ತೆ, ಯಾಕೆ ಗೊಣ್ಣುಳ ಬಂದು ತಿನ್ಕತ್ತೆ. ಮತ್ತೆ ಕಾಯಿಗಳಲ್ಲಿ ಈಗ ಸೀಬೆ ಗಿಡ ನೆಟ್ರೆ ಅದ್ರೊಳಗ ಹುಳ ಇರುತ್ತೆ. ಸೀಬೆ ಹಣ್ಣು ಮಾವಿನ ಹಣ್ಣಲ್ಲಿ ಹುಳ ಬರ್ತಕ್ಕಂಥದ್ದು ಫ್ರೂಟ್ ಫ್ಲೈ, ಫ್ರೂಟ್ ಫ್ಲೈ ಅಂತಕ್ಕಂಥ ಹುಳದಿಂದ, ಅಂದ್ರೆ ಆ ಕೀಟದಿಂದ. ಸೊ ಇದನ್ನ ನೀವು ಅವಾಯ್ಡ್ ಮಾಡಬೇಕು ಅಂತಂದ್ರೆ ಫ್ರೂಟ್ ಫ್ಲೈನ ನೀವು ಫ್ರೂಟ್ ಫ್ಲೈ ಟ್ರ್ಯಾಪ್ ಅಂತಾನೆ ಇದೆ. ವೆಜಿಟೇಬಲ್ಗೆ ಬೇರೆ ಇದೆ, ಫ್ರೂಟ್ಗೆ ಬೇರೆ ಇದೆ. ಹೀರದಕಾಯಿ, ಪಳ್ಳದಕಾಯಿ ಕಿಚನ್ ಗಾರ್ಡನ್ ಮಾಡಿರ್ತೀರ, ಅಲ್ಲಿ ಪಳ್ಳದಕಾಯಿಗೂ ಚುಚ್ಚುತ್ತೆ, ಹೀರದಕಾಯಿಗೂ ಚುಚ್ಚುತ್ತೆ, ಹಾಗಲಕಾಯಿಗೂ ಚುಚ್ಚುತ್ತೆ. ಇಲ್ಲಿ ಸೀಬೆ ಹಣ್ಣು ಚುಚ್ಚುತ್ತೆ, ಮಾವಿನ ಹಣ್ಣು ಚುಚ್ಚುತ್ತೆ, ಇವಕ್ಕೆಲ್ಲಕ್ಕೂ ಚುಚ್ಚುತ್ತೆ. ಸೊ ಇದಕ್ಕೆ ಸಬ್ ಸಪ್ರೇಟ್ ಅದ. ಏನು ಅಂದ್ರೆ ಕಾಯಿ ಹಾರ್ವೆಸ್ಟ್ ಮಾಡೋ ಇಪ್ಪತ್ತು ದಿನಕ್ಕೂ ಮೊದಲೇ ನೀವು ಹಾಕ್ಬೇಕು.
ಯಾವ ಟೈಮಲ್ಲಿ ಹಾಕ್ಬೇಕು ಕಾಯಿ?
ಆಗ ಅದೇನ್ ಮಾಡುತ್ತೆ, ಅದು ತುಂಬಾ ಬುದ್ಧಿವಂತ. ಇದು ಇನ್ ಹದಿನೈದು ಇಪ್ಪತ್ತು ದಿನಕ್ಕೆ ಹಣ್ಣಾಯ್ತು ಅಂದಾಗ್ಲೇ ಚುಚ್ಚೋದು. ಮಾವಿನ ಹಣ್ಣಿಗೂ ಅಷ್ಟೇ, ನೀವೇನ್ ಮಾಡ್ಬೇಕು, ಇನ್ನೊಂದ್ ತಿಂಗಳಲ್ಲಿ ಹಾರ್ವೆಸ್ಟ್ ಆಯ್ತು ಅಂದ್ರೆ ಈಗ ಟ್ರ್ಯಾಪ್ಗಳನ್ನ ಹಾಕ್ಬೇಕು. ಪುನಃ ಬರೋ ವರ್ಷಕ್ಕೆ ಆ ಡಬ್ಬಿಗಳನ್ನ ಹಾಗೆ ಮಡಿಕೊಂಡಿದ್ದು ಒಳಗಿರೋ ಬಿಸ್ಕೆಟ್ ಚೇಂಜ್ ಮಾಡ್ಬೇಕು.
ಹೂವಿನ ಟೈಮಲ್ಲಿ ಬರೋಲ್ಲ
ಹೂವಿನ ಟೈಮಲ್ಲಿ ಅವಶ್ಯಕತೆ ಇಲ್ಲ, ಕುಯ್ಯೋದು ಒಂದ್ ತಿಂಗ ಅಂತ ಹಾಕಿದ್ರೆ ಸಾಕು. ಪುನಃ ಕಳೆದ ಮಡಿಕಳೆ ಬಿಸಿಲು ಒಣಗೋಯ್ತಾವ, ಪುನಃ ಬರೋ ವರ್ಷಕ್ಕೆ ನೇತಾಕಿ.
ಆ ಬಿಸ್ಕೆಟ್ ಏನ್ರಲ್ಲಿ ಮಾಡಿರ್ತಾರೆ ಸರ್?
ವರ್ಷಕ್ಕೊಂದ್ ಹತ್ತು, ಅದು ಬೇರೆ, ಅದ್ ನನಗ್ ಗೊತ್ತಿಲ್ಲ.
ಕೆಮಿಕಲ್
ಸೊ ಅದು ಬಿಸ್ಕೆಟ್ ನಿಮ್ಗೆ ಕಾಸು ಕೊಟ್ರೆ ಸಿಕ್ಕುತ್ತ.
ಕೆಮಿಕಲ್ ಅಂತ ವಾಸನೆ
ಪರ್ಮನೆಂಟ್ ಟ್ರ್ಯಾಪ್ ಅದು. ಅದು ಇಲ್ಲಿ ಹೆಣ್ಣದ ಅಂತ ಆ ಗಂಡು ಹಾಸಿಗೆ ಅಲ್ಲಿ ಬತ್ತೆ, ಬಿದ್ದು ಸತ್ತೋಯ್ತ. ಸೊ ಹೆಣ್ಣು ಗಂಡನ್ನ ಅಟ್ರಾಕ್ಟ್ ಮಾಡೋ ವಾಸನೆ ಅದ, ನಮಗೂ ವಾಸನೆ ಬಡಿಯುತ್ತೆ ಅದ್ರ ಪಕ್ಕಕ್ಕೂ.
ಅಂದ್ರೆ ವಾಸನೆ
ಆದ್ರೆ ಅದರಲ್ಲಿ ಹೆಣ್ಣದು ಅಟ್ರಾಕ್ಟ್ ಮಾಡೋದೇ ಬೇರೆ ಅದ, ಗಂಡದ ಅಟ್ರಾಕ್ಟ್ ಮಾಡೋದೇ ಬೇರೆ ಅದ.
ಆರ್ಗ್ಯಾನಿಕ್ ಮೇಡಮ್, ಏನ್ ತಲೆ ಕೆಡಿಸ್ಕೋಬೇಡಿ.
ಅದು ಅದೇನೋ
ಎಲ್ಲಿ ಸಿಗುತ್ತೆ ಸರ್?
ಮೇಡಮ್ ನೆಟ್ಟಲ್ಲೇ ಸಿಕ್ಕುತ್ತೆ ನಿಮ್ಗೆ,
ಮನೆಗೆ ಮನೆಗೆ
ಮನೆಗೆ ಬರ್ತದೆ. ಆದ್ರೆ ಆ ಬಿಸ್ಕೆಟ್ಗಳು ಮಾತ್ರ ಒಳ್ಳೆ ಕಂಪ್ನಿ, ಆ ಒಳ್ಳೆ ಕಂಪ್ನಿ ತರಿಸ್ಕೊಳ್ಳಿ. ಕೆಲವೊಂದು ಚೆನ್ನಾಗಿ ಕೆಲಸ ಮಾಡಲ್ಲ. ಈ I H R ಅಲ್ಲಿ ಕೊಡ್ತಾರೆ, ನಾವು ಹದಿನೈದು ರೂಪಾಯಿ ಕೊಡ್ತೀವಿ ಅಂತ, ಅದು ಒಂದ್ ಹುಳು ಬೀಳಲ್ಲ ಅದ್ರಲ್ಲಿ. ಸೊ ಪ್ರೈವೇಟ್ನ ತಗೊಳ್ಳಿ, ಚೆನ್ನಾಗಿರುತ್ತೆ.
ಯಾವ್ದು ಹುಳಕ್ಕೆ ಏನ್ ಮಾಡ್ಬೇಕು?
ಸರ್ ಈಗ ಬಟರ್ ಫ್ರೂಟ್
ಈಗ ನಿಮ್ಗೆ ಗೊಣ್ಣೆ ಹುಳ ಬತ್ತಲ್ಲ, ಅದಕ್ಕೆ ಮೆಟರೈಸಿಯಂ ಅಂತ ಒಂದು ಬ್ಯಾಕ್ಟೀರಿಯಾ ಸಿಗುತ್ತೆ. ಅದನ್ನ ನೀವೇನ್ ಮಾಡ್ಬೇಕು, ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಅಥವಾ ಬೇವಿನ ಹಿಂಡಿ ಜೊತೆ ಹದಿನೈದು ದಿನ, ಬೇವಿನ ಹಿಂಡಿ ಜೊತೆ ತುಂಬಾ ಎಫೆಕ್ಟಿವ್ ಆಗಿ ಕಲ್ಚರ್ ಡೆವಲಪ್ ಆಗುತ್ತೆ. ಬೇವಿನ ಹಿಂಡಿ ಜೊತೆನಲ್ಲಿ ಅದನ್ನ ಮಿಕ್ಸ್ ಮಾಡಿ ಒಂದು ನೂರ್ ಕೆಜಿಗೆ ಎರಡು ಕೆಜಿ ಮೆಟರೈಸಿಯಂ ಹಾಕ್ಸಿ, ಮತ್ತೆ ಅಸಿಟೋಬ್ಯಾಕ್ಟರ್ ಅಸಿಟೋಬ್ಯಾಕ್ಟರ್ ಅಂತ ಸಿಗುತ್ತೆ, ಅದನ್ನು ಹಾಕಿ. ಅದ್ ಹಾಕಿದಾಗ ರೂಟು ಚೆನ್ನಾಗಿ ಡೆವಲಪ್ ಆಗುತ್ತೆ, ಮತ್ತೆ ನೈಟ್ರೋಜನ್ ಅನ್ನ ಗಾಳಿಲಿ ಇರ್ತಕ್ಕಂಥದ್ದು ಭೂಮಿಲಿ ಉತ್ಪತ್ತಿ ಮಾಡಿ ಕೊಡುತ್ತೆ. ಸೊ ಬೇ ಬೇವಿನ ಹಿಂಡಿ ಜೊತೆ ನೀವು ಮಿಕ್ಸ್ ಮಾಡಿ ಮಾಡಿದಾಗ ಅದರ ಸಂಖ್ಯೆ ತೀವ್ರಗತಿನಲ್ಲಿ ಡೆವಲಪ್ ಆಗುತ್ತೆ. ಅದನ್ನ ಪುನಃ ನೀವು ಗೊಬ್ಬರದ ಜೊತೆ ಮಿಕ್ಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಎಫೆಕ್ಟಿವ್ ಆಗಿರುತ್ತೆ. ಸೊ ಆ ರೀತಿ ಮಿಕ್ಸ್ ಮಾಡಿ ಹಾಕೋದ್ರಿಂದವ ಈಗ ಗೊಣ್ಣುಳ ಬಂದ್ಬಿಟ್ಟದ ಅಂತ ಈಗ ಮಾಡಿದ್ರೆ ಆಗಲ್ಲ, ಅದು ಆರು ತಿಂಗಳಿಗೆ ಒಂದ್ಸತಿ ಮಾಡ್ಬೇಕು. ಸೊ ಈಗ ನೀವು ಬೇವಿನ ಹಿಂಡಿ ಜೊತೆ ಮೆಟರೈಸಿಯಂ ಹಾಕಿದ್ರೆ ಅದು ಯುದ್ಧ ಮಾಡೋದಕ್ಕೆ ಸಿದ್ಧ ಆಗ್ಬೇಕಾದ್ರೆ ಆರು ತಿಂಗ್ ಬೇಕು. ಕೆಮಿಕಲ್ ಆದ್ರೆ ಈಗ ಹೊಡೆದ್ರೆ ಈಗ ಕೆಲಸ ಮಾಡುತ್ತೆ, ಇದು ಬಯಾಲಜಿಕಲ್ ವಾರ, ಇದು ಏನಾಗುತ್ತೆ ಲೇಟು. ಸೊ ಹಾಗಾಗಿ ಏನಾಗುತ್ತೆ, ಆ ಸಂಖ್ಯೆನಲ್ಲಿ ಇದು ಉತ್ಪತ್ತಿ ಆಗ್ಬೇಕು ಅಂದ್ರೆ ಅಸಿಟೋಬ್ಯಾಕ್ಟರ್, ಅಸಿಟೋಬ್ಯಾಕ್ಟರ್, ಮೆಟರೋಸಿಯಂ,
ಅಸಿಟೋಬ್ಯಾಕ್ಟೀರಿಯಾ ಮತ್ತೆ ಇನ್ನೊಂದು
ಅಷ್ಟೇ, ಅವುಗಳನ್ನ ಹಾಕೊಳ್ಳಿ.
ಬಟರ್ ಫ್ರೂಟಿಗೆ ಈಗ
ಬಸನುಳಕ್ಕೆ ಉಪ್ಪು ಉಪ್ಪಿಟ್ರೆ ಸತ್ತೋಯ್ತೆ.
ಹಾಗೆ ತೆಂಗು ಅಷ್ಟು ಅರಳುಗಳು ಕಳಿಸ್ತಾ ಇಲ್ಲ, ಏನ್ ಕಾರಣ?
ನ್ಯೂಟ್ರಿಷನ್ ಪ್ರಾಬ್ಲಮ್. ನೀವು ಸುತ್ತವ ಐದ್ ತರ ಹಿಂಡಿಗಳನ್ನ ಮಿಕ್ಸ್ ಮಾಡ್ಬಿಟ್ಟು ಎಕ್ಕ ಸೊಪ್ಪು, ಉಗ್ನಿ ಸೊಪ್ಪು ಎಲ್ಲನೂ ಡ್ರಂಚ್ ಮಾಡಿ ಒಂದು ಆರಡಿ ಬಿಟ್ಬಿಟ್ಟು ಸುತ್ತ ಒಂದು ಇದು ಮಾಡ್ಬಿಟ್ಟು ಅದಕ್ಕೆ ಒಂದು ಹತ್ತಿಪ್ಪತ್ತು ಮಕ್ಕಳಿಗೆ ಗೊಬ್ಬರ ಹಾಕೊಡಿ. ಆಗ ಈಲ್ಡು ಚೆನ್ನಾಗಿತ್ತೆ, ನಿಮ್ಗೆ ನುಸಿಗ್ ರೋಗ ಇದ್ರು ಹೊಟ್ಟೋಗುತ್ತೆ. ಸೊ ಅರಳು ಉದುರ್ತಾ ಅದ ಅಂತರ ಡಿಫಿಸಿಯನ್ಸಿ. ನಾವೇನ್ ಮಾಡ್ತೀವಿ, ಮೋನೋಕ್ರಾಪ್ ಈಗ ಮಾಡಿರೋದು ಇಪ್ಪಿಪ್ಪತ್ತಡಿಗೆ ಇಪ್ಪತ್ತೈದು ಅಡಿಗೆ ನೆಟ್ಟು ಬಿಟ್ಟಿವಿ. ಅವಕ್ಕೇನು ನ್ಯೂಟ್ರಿಷನ್, ಆಮೇಲೆ ಸದಾ ಡ್ರಾ ಮಾಡ್ತಿರುತ್ತೆ ನ್ಯೂಟ್ರಿಷನ್. ನಾವು ಅದಕ್ಕೆ ಏನೂ ಕೊಡಲ್ಲ. ಪುಕ್ಸಟ್ಟಿ ಕರೆಂಟ್ ಅದ ಅನ್ಬಿಟ್ಟು ನೀರ್ ಕಟ್ತೀವಿ.
ಲೀಚಿಂಗ್ ಆಗ
ಸೊ ಏನೇನು ಮೇಲಿಂದ ಬಿಡ್ತೀವಿ, ಕೆಳಗ ಅದು ಹೋಯ್ತದೆ. ಟೀ ಕುಡಿದ್ಬಿಟ್ಟು ಹುಚ್ಚ ಹೋಯ್ತೀವಲ್ಲ, ಹಂಗಾಯ್ತದೆ ಅದು. ಇರೋದು ಪರಿಸ್ಥಿತಿ ಹಿಂಗೆ. ನಾವು ಅದಕ್ಕೆ ಹಿಡಿದು ಇಟ್ಕೋಬೇಕು ಅಂತಂದ್ರೆ ಅದರಲ್ಲಿ ಕಾರ್ಬನ್ ಕ್ರಿಯೇಟ್ ಮಾಡ್ಬೇಕು. ಆಗ ನಮ್ಮ ಭೂಮಿನಲ್ಲಿ ಇರ್ತಕ್ಕಂಥ ನ್ಯೂಟ್ರಿಷನ್ ಹಿಡಿದು ಇಟ್ಕೊತದೆ. ನಾವು ಕಾರ್ಬನ್ ಕ್ರಿಯೇಟ್ ಮಾಡಲಿಲ್ಲ ಅಂತಂದ್ರೆ ಯಾವುದೇ ನ್ಯೂಟ್ರಿಷನ್ ಅದು ಹಿಡಿದಿಟ್ಕೊಳ್ಳೋ ಸಾಮರ್ಥ್ಯನಿಗ ಹೊಂದಿರೋದಿಲ್ಲ. ಯಾರ್ದೋ ಭೂಮಿನಲ್ಲಿ, ಇವ್ರದೇ ಭೂಮಿ, ಇವ್ರದ್ದೇನಾಗಿದೆ ಮರಳು ಮರಳು ಪ್ರಮಾಣ ಅವ್ರದ್ದು ಮರಳೊಂದು ಜಾಸ್ತಿ ಅದ ಅಂತಂದ್ರು ಅವ್ರ ಭೂಮಿನಲ್ಲೂ ಕೂಡ ಕಾರ್ಬನ್ ಕ್ರಿಯೇಟ್ ಮಾಡ್ಬೇಕು. ಸಾಕಷ್ಟು ಸಾವಯವ ಪದಾರ್ಥಗಳನ್ನ ಅಲ್ಲಿಗೆ ಡಂಪ್ ಮಾಡ್ಬೇಕು. ಯಾವುದೇ ಭೂಮಿನಲ್ಲಿ ಏನೇ ಬೆಳೆದ್ರು ಎತ್ತಿ ಈಚೆಗೆ ಇಡಬಾರ್ದು. ಸೊ ಅಲ್ಲಿ ನಾವು ಆ ಸಾವಯವ ವಸ್ತುಗಳನ್ನ ಭೂಮಿಗೆ ಸೇರಿಸ್ತಾ ಸೇರಿಸ್ತಾ ಮರಳಿನ ಅಂಶ ಎಲ್ಲವ ಕಾರ್ಬ ಏನು ಸಾವಯವ ವಸ್ತುಗಳ ಪ್ರಮಾಣ ಕನ್ವರ್ಟ್ ಆಗ್ತಾ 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 ಅದು ಸರಿಯಾಗುತ್ತೆ. ಭೂಮಿ ಅದೆಲ್ಲ ಚೇಂಜ್ ಆಗ್ಬೇಕಾದ್ರೆ ಟೈಮ್ ತಗೊಳತ್ತೆ ನಿಮ್ಗೆ. ಸೊ
ಈಗ ಸರ್, ಈಗ ಒಂದು ಮೆಷಿನ್ ಪೌಡರ್ ಮಾಡೋದು, ಅದರಿಂದ ಹೆಲ್ಪ್ ಆಗುತ್ತಾ?
ಹ್ಮ್ ಈಗ ನೀವು ಅದು ಅದಾಗಿದ್ದು ಅದಾಗೋದ್ರ ಬದಲು ನೀವೇ ಮಾಡಿ ಬೇಗನೆ ಕೊಡ್ತೀರ. ಈಗ ತೆಂಗಿನ ಮೊಟ್ಟೆ ಇದು ಕರಗದೇ ಇಲ್ಲ, ಆ ಬರಳ ಕಡ್ಡಿ ಅಂತೂ ಕರಗದೇ ಇಲ್ಲ, ನೆಟ್ಟು ನಿಂತ್ಕತ್ತ, ಕಾಲು ಚುಚ್ಚುತ್ತ. ಸೊ ನೀವು ಅದು ಪೌಡರ್ ಮಾಡ್ಕೊಡ್ತೀರಾ ಅಂದ್ರೆ ಅರ್ಧ ಕೆಲಸ ಹಸುನ್ ಕೆಲಸ ಮಾಡ್ಕೊಡ್ತಿದ್ರ. ಹಸುಗೆ ಮೇವು ಮೇಯಿಸಿ ಈಚೆ ತೆಗೆದು ಕೊಡ್ತೀವಲ್ಲ ಆ ತರ. ಆ ಹಾ ಮಾಡಿ ಮಾಡಿ ನಾನದೇನು ಅದಕ್ಕೆ ವೇಸ್ಟ್ ಡಿಕಂಪೋಸ್ಟ್ ಅನ್ನೋದಲ್ಲ, ಅದನ್ನ ಹಾಕಿ ಅದ್ರ ಜೊತೆನಲ್ಲಿ ದನದ ಗೊಬ್ಬರ ಇವನ್ನೆಲ್ಲ ಮಿಕ್ಸ್ ಮಾಡಿ ಕೊಡಿ, ಅದೊಂದನ್ನೇ ಕೊಡೋದ್ರ ಬದಲು. ಸೊ ಅದಕ್ಕೆ ನಾನದೇನು ಅದನ್ನ ಕಾಂಪೋಸ್ಟ್ ಮಾಡಿ ಕಾಂಪೋಸ್ಟ್ ಮಾಡಿ ಕೊಟ್ರೆ ಬೆಟ್ರು. ಹಾ ಅಮ್ಮ, ಎರೆಹುಳ ಬಿಡಿ, ಎರೆಹುಳ ಬಿಡಿ, ಎರೆಹುಳ ಬಿಡಿ, ಆರಾಮೇ ಮಾ ಆಗತ್ತೆ ನಿಮ್ಗೆ.
ಎರೆಹುಳ ಬಿಟ್ಟಿರ್ತೀವಿ ನಾವು.
ಕಂಪೋಸ್ಟ್ ಮಾಡಿ ಅದನ್ನ ನಾನದೇನು ಅಂತಾರೆ. ಹಾ ಕೊಡ್ಬೋದು. ನಾನದು ಹೆಚ್ಚಾಗಾದ್ರೆ ಈಗ ನೀನು ಒಂದೇ ತರದ ಬಯೋಮಾಸನ್ನ ಕೊಡೋದ್ರ ಬದಲು ಅದ್ರೊಳಗೆ ಉಳ್ಳಿ ಬಿತ್ತು, ಎಳ್ಳು ಬಿತ್ತು, ಹುಚ್ಚಳು ಬಿತ್ತು, ಅಲ್ಲಿ ಯಾವ ದ್ವಿದಳ ಧಾನ್ಯ ಬೆಳೆಯುತ್ತೆ ನೋಡು, ಅದನ್ನ ಡೆವಲಪ್ ಮಾಡು. ನಾನು ಮೋನೋ ಒಂದೇ ತರ ಕೊಡಬೇಡಿ ಅಂತಲೇ ಹೇಳೋದು. ಬರೀ ಅನ್ನ ಉಂಡು ಉಂಡು ಹೊಟ್ಟೆ ಯಾಕೆ ದಪ್ಪ ಆಗದ ನಮ್ಗೆ, ಹಂಗ ಆಗಬಾರ್ದು ಅದ್ರದ್ದು. ಸೊ ನಮ್ಗೆ ಅದ್ರಲ್ಲಿ ಏನೇನ್ ಬೇಕು ಅದೆಲ್ಲ ಸಿಗ್ಬೇಕು, ಅದಕ್ಕೆ ಆ ತರ ಮಾಡ್ಬೇಕು ನಾವು.
ನಮ್ಗೆ
ಹಾ, ಅದು ಆ- ಆ- ನಾವ್ ಹೇಳ್ತಾ ಇರೋದು ಈ ಮೂರು ಸೇರ್ಬೇಕು ಅಂತ. ಎಣ್ಣೆ ಕಾಳುಗಳು ಬೇಕು. ಎಣ್ಣೆ ಕಾಳುಗಳಲ್ಲಿ ಲಘು ಪೋಷಕಾಂಶಗಳು ಜಾಸ್ತಿ ಇರುತ್ತೆ ಅದರ ಬಾಡಿನಲ್ಲಿ. ಅರ್ಥ ಆಯ್ತಲ್ಲ? ಸೊ ಹಾಗೆ.